ಹಾಯ್, ನಮಸ್ಕಾರ. ನಾನು ನಿಮ್ಮ ಕುಂದಾಪುರದಳ್ ಮಾರ್ರೆ. ಇವತ್ತು ಗನಗನ ಬಟ್ಟೆ ತಗೊಬಂದಿದ್ದೆ ಕಾಣಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ಕಾಣಿ, ಚಂದ ಚಂದ ಇತ್ತು. ಮತ್ತು ನನ್ನ ಚಾನಲ್ನ ಒಂದು ನಿಮ್ಮ ಮನೆ ಹೆಣ್ಣಂದಿಕ್ಕಿ ಒಂದು ಸಬ್ಸ್ಕ್ರೈಬ್ ಮಾಡಿ ಮಾರ್ರೆ. ಇಲ್ಲಿ ಕಾಣಿ, ಈ ಟಾಪಿಗಿತ್ತಲ್ಲ, ದುಡ್ಡು ಒಂಬೈನೂರ ಮೂವತ್ತ್ಮೂರು ರೂಪಾಯಿ. ಫ್ಯಾಬ್ರಿಕ್ ಕಾಟನಲ್ಲಿ ಬತ್ತತ್ತು. ಮತ್ತು ಎಲ್ಲ ಸೈಜು ಸಿಕ್ಕತ್ತೆ ಇದ್ರಾಗೆ. ಕಲ್ಲರು ವೈಟ್ ಕಲರ್ ಬತ್ತತ್ತು, ಪಫ್ ಸ್ಲೀವ್ಸ್ ಬತ್ತತ್ತು ಕಾಣಿ. ಚಂದ ಇತ್ತು ಮಾತ್ರ ಎರಡು ಕಲ್ಲರು. ಈ ಕಾಲೇಜಿಗೆ ಹೋದ ಮಕ್ಕಳಿಗೆಲ್ಲ ಒಳ್ಳೆ ಇತ್ತು ಮಾತ್ರ ಇದು. ಎರಡು ಕಲ್ಲರು ಇಷ್ಟು ಲೈಕ್ ಇತ್ತಲ್ಲ, ಒಂಬೈನೂರ ಮೂವತ್ತ್ಮೂರು ರೂಪಾಯಿ. ಇಲ್ಲಿ ಕಾಣಿ, ಈ ಚೂಡಿ, ಈ ಚೂಡಿಗೆ ಒಂದು ಸಾವಿರದ ಐವತ್ತೊಂದು ರೂಪಾಯಿ. ಇದು designer cotton with beautiful embroidery work three piece kurta set ಇದು. ಚಂದ ಇತ್ತು, ಎಷ್ಟು ಚಂದ ಇತ್ತಲ್ಲ. ನಂಗಂತೂ ಮಸ್ತ್ ಖುಷಿ ಆಯ್ತು ಕಾಣಿ ಈ ಚೂಡಿ. ಇದ್ರಂಗೆ ಎಲ್ಲ ಸೈಜು ಇತ್ತು, ಪ್ಯೂರ್ ಕಾಟನ್. ಇಲ್ಲಿ ಕಾಣಿ, ಇದು ತ್ರೀ ಪೀಸ್ ಸೆಟ್ಟೇ ಇದು. ಇದು ಕಾಣಿ, ಎಷ್ಟು ಚಂದ ಇತ್ತು. ಇದ್ರದ್ದು ವೇಲ್ ಕಲರ್ ಅಂತೂ ಮಸ್ತ್ ಚಂದ ಇತ್ತು. ಇದು designer cotton with embroidery work, all size available. ಮತ್ತು ಇದು ಸ್ವಲ್ಪ ಕ್ರೀಮ್ ಕಲರಲ್ಲೂ ಬರ್ತತ್ತು, ವೈಟು ಬರ್ತತ್ತು, ಎರಡು ಮಿಕ್ಸ್ ಇತ್ತು ಇದು ಒಂಥರ. ಸರಿ ಹಂಗಾರೆ, ಚೂಡಿ ಎಲ್ಲ ಕಣ್ಕ ಬಂದರೆ ಅಲ್ಲ, ಚೂಡಿ ಎಲ್ಲ ಇಷ್ಟ ಆದಾಗಿದ್ದರೆ ಇದ್ರ ಮೇಲೆ ಸ್ಕ್ಯಾನರ್ ಫೋಟೋನ ಸ್ಕ್ರೀನ್ಶಾಟ್ ತಕ್ಕಂಡು ಮೀಶ್ ಮೀಶೋ ಆ್ಯಪಿಗೆ ಹೋಗಿ ಅಲ್ಲಿ ಕ್ಯಾಮರಾ ಫೋಟೋ ಇತ್ತು ಕಾಣಿ ಸರ್ಚಲ್ಲಿ, ಆ ಕ್ಯಾಮರಾ ಫೋಟೋನ ಪ್ರೆಸ್ ಮಾಡ್ರಗತಿಗೆ ಇಲ್ಲಿ ಸ್ಕ್ರೀನ್ಶಾಟ್ ತೆಗೆದನ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡ್ರಗತಿಗೆ ಇದ್ರಂಗೆ ಕಂಡ ಚೂಡಿ ಎಲ್ಲ ಅದ್ರಂಗೆ ಬರ್ತದೆ. ಆರ್ಡರ್ ಮಾಡಿ ಅಕ್ಕ. ಮತ್ತು ಈ ಮೀಶೋ ಆ್ಯಪ್ ಇಲ್ದಿದ್ದರಿಗೆ ಡಿಸ್ಕ್ರಿಪ್ಷನಂಗೆ ಲಿಂಕ್ ಹಾಕಿದೆ ಕಾಣಿ. ಆ ಲಿಂಕ್ ಪ್ರೆಸ್ ಮಾಡ್ರಗತಿಗೆ ಪ್ಲೇಸ್ಟೋರಿಗೆ ಹೋಗಿ ಮೀಶೋ ಆ್ಯಪ್ ಓಪನ್ ಆತ್. ಇಲ್ದಿದ್ದರೆಲ್ಲ ಡೌನ್ಲೋಡ್ ಮಾಡ್ಕಣಿ, ಕಡೆಗೆ ಆರ್ಡರ್ ಮಾಡಿ. ವಿಡಿಯೋ ಇಷ್ಟ ಆದಾಗಿದ್ದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.